ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕೇಂದ್ರ ಸರ್ಕಾರ ಹೊಸದಾಗಿರುವಂತಹ ಕಾನೂನನ್ನು ತರೋದಕ್ಕೆ ಮುಂದಾಗಿದೆ. ಈಗಾಗಲೇ ಲೋಕಸಭೆ ಸದನದಲ್ಲಿ ಆ ಒಂದು ಬಿಲ್ ಮಂಡನೆಯಾಗಿದೆ. ಈಗ ಅದು ಜಂಟಿ ಸದನ ಸಮಿತಿಯ ಮುಂದೆ ಹೋಗಿದೆ. ಹಾಗಾದರೆ ಕೇಂದ್ರ ಸರ್ಕಾರ ತರೋದಕ್ಕೆ ಹೊರಟಿರುವಂತಹ ಈ ಹೊಸ ಕಾನೂನು ಯಾವುದು? ಈ ಹೊಸ ಕಾನೂನಿಗೆ ಯಾಕೆ ವಿರೋಧ ಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್ ಯಾಕೆ ಈ ಒಂದು ಬಿಲ್ಲನ್ನು ವಿರೋಧ ಮಾಡ್ತಾ ಇದೆ ಮತ್ತು ಈ ಒಂದು ಬಿಲ್ ಬಂದರೆ ಯಾರಿಗೆಲ್ಲ ನಡುಕ ಶುರುವಾಗುತ್ತೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಮ್ಮ ದೇಶದಲ್ಲಿ ಇಂತಹ ಕಾನೂನು ಬಹಳ ಅವಶ್ಯಕತೆ ಇತ್ತು. ಬಹಳ ದಿನಗಳಿಂದ ಇಂತಹ ಕಾನೂನಿಗೆ ಪರ್ಸ್ನಲಿ ನಾನು ವೇಟ್ ಮಾಡ್ತಾ ಇದ್ದೆ. ಈಗ ಅದನ್ನು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ನಿಜಕ್ಕೂ ನಾವು ಶ್ಲಾಘನೆಯನ್ನು ವ್ಯಕ್ತಪಡಿಸಬೇಕು. ಗೆಳೆಯರೆ, ಈಗ ಕೇಂದ್ರ ಸರ್ಕಾರ ತರೋದಕ್ಕೆ ಹೊರಟಿರುವಂತಹ ಹೊಸ ಬಿಲ್ ಅಥವಾ ಹೊಸ ಕಾನೂನು ಏನು ಅಂದರೆ, ಯಾವ ಒಬ್ಬ ಮುಖ್ಯಮಂತ್ರಿ ಆಗಿರಬಹುದು, ಪ್ರಧಾನಮಂತ್ರಿ ಆಗಿರಬಹುದು, ಸಚಿವ ಆಗಿರಬಹುದು, ಮೂವತ್ತು ದಿನಗಳ ಕಾಲ ಜೈಲುವಾಸವನ್ನು ಅನುಭವಿಸ್ತಾರಲ್ಲ, ಅವರ ಮೂವತ್ತು ಒಂದನೇ ದಿನ ಅವರ ಹುದ್ದೆ ಆಟೋಮೆಟಿಕ್ ಆಗಿ ಕ್ಯಾನ್ಸಲ್ ಆಗುತ್ತೆ. ಇಂತಹ ಒಂದು ಕಾನೂನು ದೇಶಕ್ಕೆ ಬಹಳ ಅವಶ್ಯಕತೆ ಇತ್ತು. ಯಾಕೆಂದರೆ ಗೆಳೆಯರೆ, ನಾವೆಲ್ಲ ಕೂಡ ನೋಡಿದ್ದೀವಿ, ಈ ಒಂದು ಆರೋಪವನ್ನು ಹೊತ್ತು ಕಳಂಕವನ್ನು ಹೊತ್ತಂತಹ ಎಷ್ಟೋ ಜನ ರಾಜಕಾರಣಿಗಳು ನಾಚಿಕೆ ಇಲ್ಲದ ಹಾಗೆ ಜೈಲಿನಲ್ಲಿ ಕುಳಿತು ಅಧಿಕಾರವನ್ನು ನಡೆಸಿದ್ದಾರೆ. ನೈತಿಕತೆ ಅನ್ನೋದು ಇವರಿಗೆ ಯಾರಿಗೂ ಕೂಡ ಇರಲೇ ಇಲ್ಲ. ಹಿಂದೆ ನಮ್ಮ ದೇಶದಲ್ಲಿ ನೈತಿಕತೆ ಹೊಂದಿರುವಂತಹ ರಾಜಕಾರಣಿಗಳು ಬಹಳಷ್ಟು ಜನ ಇದ್ದರು. ನೈತಿಕತೆಯನ್ನು ಹೊಂದಿರುವಂತಹ ರಾಜಕಾರಣಿಗಳನ್ನು ಕಂಡಂತಹ ದೇಶ ನಮ್ಮದು. ಆದರೆ ಇವತ್ತು ಇರುವಂತಹ ರಾಜಕಾರಣಿಗಳು ತಮ್ಮ ಹುದ್ದೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಟ್ಟುಕೊಡೋದಿಲ್ಲ. ಉದಾಹರಣೆ ನಮಗೆ ಬೇಕಾದಷ್ಟು ಉದಾಹರಣೆಗಳಿದ್ದಾವೆ. ಈಗ ಅರವಿಂದ್ ಕೇಜ್ರಿವಾಲ್ ಅವರ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ನೂರೈವತ್ತೇಳು ದಿನಗಳ ಕಾಲ ಅವರು ಜೈಲಿನಲ್ಲಿಯೇ ಇದ್ದು ಮುಖ್ಯಮಂತ್ರಿಯೂ ಕೂಡ ಆಗಿದ್ರು. ಇಂತಹ ಒಂದು ಆರೋಪವನ್ನು ಹೊತ್ತು, ಅದು ಕೂಡ ಗುರುತರವಾದಂತಹ ಆರೋಪವನ್ನು ಹೊತ್ತಂಥ ಅರವಿಂದ್ ಕೇಜ್ರಿವಾಲ್ ಅವರು ಜೈಲಿನಲ್ಲಿ ಇದ್ದೇ ಮುಖ್ಯಮಂತ್ರಿಯಾಗಿದ್ದರು. ಆನಂತರ ಬೇರೆ ಬೇರೆ ಉದಾಹರಣೆಗಳು ಕೂಡ ನಮ್ಮಲ್ಲಿವೆ. ಆದರೆ ಈಗ ಕೇಂದ್ರ ಸರ್ಕಾರ ಇದೆಲ್ಲದಕ್ಕೂ ಕೂಡ ಅಂಕುಶ ಹಾಕೋದಕ್ಕೆ ಹೊಸ ಕಾನೂನನ್ನು ತರ್ತಾ ಇದೆ. ಆ ಒಂದು ಕಾನೂನಿನ ಪ್ರಕಾರ ಪ್ರಧಾನಮಂತ್ರಿ ಆಗಿರಲಿ ಅಥವಾ ಯಾವುದೇ ರಾಜ್ಯದ ಮುಖ್ಯಮಂತ್ರಿಯಾಗಿರಲಿ ಅಥವಾ ಯಾವುದೇ ರಾಜ್ಯ ಅಥವಾ ಕೇಂದ್ರ ಸಚಿವರಾಗಿರಲಿ, ಅವರು ಏನಾದರೂ ಆರೋಪವನ್ನು ಹೊತ್ತು ಮೂವತ್ತು ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇದ್ದರೆ ಅವರು ರಾಜೀನಾಮೆಯನ್ನು ಕೊಡಬೇಕು. ಒಂದು ವೇಳೆ ಅವರು ಉದ್ದಟ್ಟತನವನ್ನು ತೋರಿ ರಾಜೀನಾಮೆಯನ್ನು ಕೊಡದೇ ಹೋದಂತಹ ಪಕ್ಷದಲ್ಲಿ ಮೂವತ್ತೊಂದನೇ ದಿನಕ್ಕೆ ಅವರ ಆ ಒಂದು ಏನು ಹುದ್ದೆ ಇದೆಯಲ್ಲ ಅದು ಆಟೋಮೆಟಿಕ್ ಆಗಿ ನಿಷ್ಕ್ರಿಯ ಆಗತ್ತೆ. ಅವರು ಆ ಹುದ್ದೆಯನ್ನು ಕಳೆದುಕೊಳ್ತಾರೆ. ವಾಪಸ್ ಅವರು ಬೇಲ್ ಮೂಲಕ ಬಂದ ಮೇಲೆ ಅದೇ ಹುದ್ದೆಯಲ್ಲಿ ಮುಂದುವರೆಯಬಹುದು ಅನ್ನುವಂತಹ ಕಾನೂನನ್ನು ತರ್ತಾ ಇದೆ. ನಿನ್ನೆ ಇದೇ ಒಂದು ಕಾನೂನನ್ನು ಕೇಂದ್ರ ಗೃಹ ಸಚಿವ Amit Shah ಅವರು ಮಂಡಿಸಿದ್ರು. ಈ ಕಾನೂನು ಮಂಡನೆ ಅಥವಾ ಈ ಬಿಲ್ ಮಂಡನೆ ಆಗ್ತಾ ಇದ್ದ ಹಾಗೆ ಸದನದಲ್ಲಿ ಕೋಲಾಹಲವೇ ಎದ್ದು ಬಿಡ್ತು. ಪೇಪರನ್ನು ತೂರಿ ಒಂದು ರೀತಿಯಾಗಿ ಸದನವನ್ನು ಫಿಶ್ ಮಾರ್ಕೆಟ್ ಮಾಡಿಕೊಂಡ್ರು ವಿಪಕ್ಷಗಳು. ಅವರು ಕೊಡ್ತಾ ಇರುವಂತಹ ಒಂದು ಈ ಒಂದು ಬಿಲ್ಗೆ ನಾವು ಯಾಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಅಂತ ಅವರು ಕೊಡ್ತಾ ಇರುವಂತಹ ಉತ್ತರ ಏನು ಅಂದರೆ, ಈ ಒಂದು ಕಾನೂನು ದುರುಪಯೋಗ ಆಗತ್ತೆ. ಈಗಾಗಲೇ ಕೇಂದ್ರ ಸರ್ಕಾರ ಇ ಡಿ ಮತ್ತು ಸಿ ಬಿ ಐಗಳನ್ನು ದುರುಪಯೋಗ ಪಡಿಸ್ಕೊಂಡು ಎಲ್ಲರನ್ನೂ ಕೂಡ ಹೆಣೆಯುವಂತಹ ಪ್ರಯತ್ನ ಮಾಡ್ತಾ ಇದೆ. ನಮ್ಮ ನಮ್ಮ ಸರ್ಕಾರ ಯಾವ ರಾಜ್ಯದಲ್ಲಿದೆಯಲ್ಲ ಅಲ್ಲಿ ಮುಖ್ಯಮಂತ್ರಿಗಳನ್ನೇ ಟಾರ್ಗೆಟ್ ಮಾಡಿ ಅವರನ್ನು ನೀವು ಮೂವತ್ತು ದಿನಗಳ ಕಾಲ ಹೆಚ್ಚಿನ ದಿನವಾಗಿ ಬಂಧನದಲ್ಲಿಟ್ಟು ಅವರ ಹುದ್ದೆಯನ್ನು ನೀವು ನಿಷ್ಕ್ರಿಯಗೊಳಿಸಿಬಿಟ್ರೆ ಇಮಿಡಿಯೇಟ್ ಆಗಿ ಆ ಸರ್ಕಾರ ಅತಂತ್ರ ಆಗತ್ತೆ. ಹಾಗಾಗಿ ಈ ಬಿಲ್ಲನ್ನು ನಾವು ಒಪ್ಪುವುದಿಲ್ಲ ಅನ್ನುವಂತಹ ಒಂದು ವಿಚಾರವನ್ನು ಅಥವಾ ಒಂದು ಅವರ ವಾದವನ್ನು ಮುಂದೆ ಇಡ್ತಾ ಇದ್ದಾರೆ. ಬ ಬಹಳ ಕಾಲ ನಿನ್ನೆ ಸದನದಲ್ಲಿ ಕೋಲಾಹಲ ಎಲ್ಲವೂ ಕೂಡ ಆಯಿತು. ಕೋಲಾಹಲ ಆದ ನಂತರ ಸ್ಪೀಕರ್ ಓಂ ಬಿರ್ಲಾ ಅವರು ಈ ಒಂದು ಅನುಮೋದನೆ ಅಥವಾ ಈ ಒಂದು ಬಿಲ್ಲನ್ನು ಜಂಟಿ ಸದನ ಸಮಿತಿಯ ಮುಂದೆ ಇಟ್ಟಿದ್ದಾರೆ. ಈಗ ವಿಪಕ್ಷಗಳು ಮತ್ತು ಬಿ ಜೆ ಪಿಯ ಆಡಳಿತ ಪಕ್ಷಗಳು ಸೇರಿಕೊಂಡು ಒಂದು ಸದನ ಸಮಿತಿಯನ್ನು ರಚನೆ ಮಾಡುತ್ತೆ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಷನನ್ನು. ಆ ಒಂದು ಕಮಿಷನ್ ಮುಂದೆ ಹಲವಾರು ವಿಚಾರಗಳು ಚರ್ಚೆಗೆ ಬರುತ್ತೆ. ಆನಂತರ ಕೆಲವು ಏನಾದರೂ ತಿದ್ದುಪಡಿ ಇದ್ದಲ್ಲಿ ಆ ತಿದ್ದುಪಡಿಗಳನ್ನು ಮಾಡಿಕೊಂಡು ಕೊನೆಯದಾಗಿ ಈ ಬಿಲ್ ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ ಪಾಸಾಗತ್ತೆ. ಸದ್ಯಕ್ಕೆ ಒಂದು ಮಹತ್ವವಾದಂತಹ ಹೆಜ್ಜೆಯನ್ನು ಕೇಂದ್ರ ಸರ್ಕಾರ ಇಟ್ಟಿದೆ. ಗೆಳೆಯರೆ, ಕೇಂದ್ರ ಸರ್ಕಾರ ಇಟ್ಟಿರುವಂತಹ ಈ ಹೆಜ್ಜೆ ನಿಜಕ್ಕೂ ಕೂಡ ಶ್ಲಾಘನೀಯ. ಆದರೆ ಕಾಂಗ್ರೆಸ್ ಪಕ್ಷ ಇದನ್ನು ಈ ರೀತಿಯಾಗಿ ಸದನದಲ್ಲಿ ಕೋಲಾಹಲ ಸೃಷ್ಟಿಸುವ ರೀತಿಯಲ್ಲಿ ವಿರೋಧಿಸುವ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂತ ಹೇಳಿಬಿಡ್ತೀನಿ ಗೆಳೆಯರೇ, ತಾವೆಲ್ಲರೂ ಕೂಡ ರಾಜಕಾರಣಿಗಳು ಪ್ರಾಮಾಣಿಕರಾಗಿದ್ದಿದ್ರೆ ಇಂತಹ ಬಿಲ್ಗೆ ಹೆದರುವಂತಹ ಅವಶ್ಯಕತೆಯೇ ಇಲ್ಲ. ಯಾಕೆ ಅಂದರೆ ಪ್ರಾಮಾಣಿಕರಾಗಿದ್ದವರ ಮೇಲೆ ಏನಾದರೂ ತನಿಖೆ ಆ ತರಹದ್ದು ಏನಾದರೂ ಬಂದರೆ ಅವರು ಕಾನೂನು ಮೂಲಕವಾಗಿ ಅದನ್ನು ಅವರು ನಿವಾರಿಸಿಕೊಳ್ತಾರೆ. ಪ್ರಾಮಾಣಿಕರಾಗಿದ್ದವರಿಗೆ ಯಾವುದೇ ಆರೋಪ ಬಂದರೂ ಕೂಡ ಅದನ್ನು ಸಹಿಸಿಕೊಳ್ಳುವಂತಹ ತಾಕತ್ತಿರುತ್ತೆ. ಆದರೆ ಅಪ್ರಾಮಾಣಿಕ ರಾಜಕಾರಣಿಗಳಿದ್ದಾರಲ್ಲ ನಮ್ಮ ದೇಶದಲ್ಲಿ, ಅಂಥವರೇ ಹೆಚ್ಚು ತುಂಬಿ ತುಳುಕ್ತಾ ಇದ್ದಾರೆ. ನಾನು ಕೇವಲ ಒಂದು ಪಕ್ಷ ಮಾತ್ರ ಹೇಳ್ತಾ ಇಲ್ಲ, ಎಲ್ಲ ಪಕ್ಷದಲ್ಲಿಯೂ ಕೂಡ ಅಪ್ರಾಮಾಣಿಕ ರಾಜಕಾರಣಿಗಳೇ ಹೆಚ್ಚು ತುಂಬಿ ತುಳುಕ್ತಾ ಇದ್ದಾರೆ. ಅಂಥವರಿಗೆ ಈ ಒಂದು ಕಾನೂನಿನಿಂದ ಭಯ ಸೃಷ್ಟಿ ಆಗ್ತಾ ಇದೆ. ನಾನು ಸಚಿವನಾಗಿದ್ದೆ ಅಥವಾ ನಾನು ಮುಖ್ಯಮಂತ್ರಿ ಆಗಿದ್ದೇನೆ ಅಥವಾ ನಾನು ಅಧಿಕಾರದಲ್ಲಿದ್ದೇನೆ ಅಂತ ಏನು ಬೇಕಾದರೂ ಮಾಡೋದಕ್ಕೆ ರೆಡಿಯಾಗಿರುವಂತಹ ರಾಜಕಾರಣಿಗಳು ಕೂಡ ನಮ್ಮ ದೇಶದಲ್ಲಿದ್ದಾರೆ. ಅಂಥವರಿಗೆ ಈ ಒಂದು ಬಿಲ್ ಅಥವಾ ಈ ಒಂದು ಕಾನೂನು ಇದೆಯಲ್ಲ, ಬಹಳ ಅಂದರೆ ಬಹಳ ಭಯ ತರಿಸ್ತಾ ಇದೆ. ಒಂದು ವೇಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಅಧಿಕಾರವನ್ನೇ ಕಳೆದುಕೊಂಡು ಬಿಡ್ತೀನಿ ಅಂತ. ಗೆಳೆಯರೆ, ಇಲ್ಲಿ ಸ್ವತಃ ಪ್ರಧಾನಮಂತ್ರಿ ಹುದ್ದೆಯೂ ಕೂಡ ಇದೆ ಅಂದರೆ ನೀವು ಅರ್ಥ ಮಾಡಿಕೊಳ್ಳಿ ದೇಶ ಯಾವ ಮಟ್ಟಿಗೆ ಮುಂದಕ್ಕೆ ಹೋಗಬೇಕು ಅಂತ ಈ ಒಂದು ಬಿಲ್ಲನ್ನು ಸರ್ಕಾರ ಅಮೆಂಡ್ಮೆಂಟ್ ಮಾಡ್ತಾ ಇದೆ ಅಂತ. ಈ ಒಂದು ಬಿಲ್ಗೆ ಎಲ್ಲ ಪಕ್ಷಗಳು ಕೂಡ ಸಹಮತವನ್ನು ತೋರಿಸಬೇಕಾಗಿತ್ತು. ಆದರೆ ನಮ್ಮ ದೇಶದ ದುರ್ದೈವ, ಕಾಂಗ್ರೆಸ್ ಪಕ್ಷ ಈ ಒಂದು ಬಿಲ್ಗೆ ಬಹಳ ಅಂದರೆ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತು. ಹಾಗಾಗಿಯೇ ಈಗ ಇದು ಜಂಟಿ ಸದನ ಸಮಿತಿಗೆ ಹೋಗಿದೆ. ಗೆಳೆಯರೆ, ರಾಜಕಾರಣಿಗಳಿಗೆ ಯಾಕಿಷ್ಟು ಭಯ? ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂದರೆ ಯಾಕಿಷ್ಟು ಇಂತಹ ಒಂದು ಕಾನೂನಿಗೆ ಹೆದರಬೇಕಿತ್ತು? ನಮ್ಮ ದೇಶ ಮುಂದುವರಿಬೇಕು ಮತ್ತು ಪಾರದರ್ಶಕವಾದಂತಹ ಆಡಳಿತ ವ್ಯವಸ್ಥೆ, ಪಾರದರ್ಶಕವಾದಂತಹ ರಾಜಕಾರಣದ ವ್ಯವಸ್ಥೆ ನಮ್ಮ ದೇಶದಲ್ಲಿ ಬರಬೇಕು ಅಂದರೆ ಇಂತಹ ಕಟ್ಟುನಿಟ್ಟಿನ ಕಾನೂನಿನ ಕ್ರಮ ಬರಲೇಬೇಕಲ್ವಾ? ಯಾಕೆಂದರೆ ಈಗ ನಾವೇ ನೋಡಿದ್ದೀವಿ, ಎಂತೆಂತಹ ಸಚಿವರು ಒಳಗಡೆ ಇದ್ದುಕೊಂಡೇ ನಾನು ರಾಜೀನಾಮೆಯನ್ನು ಕೊಡೋದಿಲ್ಲ, ನೈತಿಕ ಹೊಣೆಯನ್ನು ಹೊತ್ತು ನಾನು ರಾಜೀನಾಮೆ ಕೊಡೋದಿಲ್ಲ, ಮುಂದೆ ಬರಲಿ ನನಗೆ ಬೇಲಂತೂ ಸಿಗತ್ತೆ, ಬೇಲ್ ಸಿಕ್ಕ ಮೇಲೆ ನೋಡ್ಕೊಂಡ್ರಾಯ್ತು ಅಂತ ಹೇಳ್ತಾ ಇದ್ದಾರೆ. ಬೇಲ್ ಸಿಕ್ಕ ಮೇಲೆ ಬಂದ ಮೇಲೆ ಅದ್ಧೂರಿಯಾಗಿ ಮೆರವಣಿಗೆ ಮಾಡಿಸಿಕೊಂಡಂತಹ ರಾಜಕಾರಣಿಗಳು ಕೂಡ ನಮ್ಮ ಮುಂದೆ ಇದ್ದಾರೆ. ಬೇಲ್ ಸಿಕ್ಕ ಮೇಲೆ ಇವರು ನಮ್ಮದೇನೂ ತಪ್ಪಿಲ್ಲ ಅಂತ ಹೇಳಿಕೊಳ್ಳುವಂತಹ ರಾಜಕಾರಣಿಗಳು ಕೂಡ ಇದ್ದಾರೆ. ಇಂತಹ ರಾಜಕಾರಣದ ವ್ಯವಸ್ಥೆಯನ್ನು ಸ್ವಲ್ಪ ಮಟ್ಟಿಗೆ ಪಾರದರ್ಶಕತೆಯಲ್ಲಿ ನೋಡೋದಕ್ಕೆ ಇಂತಹ ಬಿಲ್ಗಳು ಬಹಳ ಅಂದರೆ ಬಹಳ ಮುಖ್ಯ ಆಗುತ್ತೆ. ಅಂತಹ ಬಿಲ್ಲನ್ನೇ ಈಗ ಕೇಂದ್ರ ಸರ್ಕಾರ ಮಂಡನೆ ಮಾಡಿದೆ. ಆದಷ್ಟು ಬೇಗ ಅಂದರೆ ಈ ಒಂದು ಜಂಟಿ ಸದನ ಸಮಿತಿಯಲ್ಲಿ ಇದು ಬಹಳ ವಿಸ್ತೃತವಾಗಿ ಎಳೆದು, ರಬ್ಬರ್ ತರಹ ಎಳೆದು ಈ ಒಂದು ಬಿಲ್ಲನ್ನು ಜನ ಮರೆತು ಹೋಗುವ ಹಂತಕ್ಕೆ ಬರೋದು ಬೇಡ. ತತ್ಕ್ಷಣವೇ ಈ ಬಿಲ್ ಜಾರಿ ಆಗಬೇಕು ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.